ಹಲೋ ಎಲ್ಲರಿಗೂ, welcome back to my channel Sukruthi Nilaya. ಇವತ್ತು ಸಂಡೇ, ಎಲ್ಲರೂ ಮನೇಲಿದ್ದಾರೆ. ಬೆಚ್ಚಗೆ ವಾಮ್ ಆಗಿ ಒಂದು ಕಡೆ ಕುತ್ಕೊಂಡು ಟಿವಿ ನೋಡ್ತಾ ಇರ್ತೀರಾ. ಅಡುಗೆ ಆಗಲಿ, ಏನಾದರೂ ಸ್ನ್ಯಾಕ್ಸ್ ಆಗಲಿ ತಿಂತಾ ಟಿವಿ ನೋಡ್ಕೊಂಡು ಎಂಜಾಯ್ ಮಾಡ್ತಾ ಇರ್ತಾರೆ. ಸೊ ಆ ಸಿಚುಯೇಷನ್ಗೆ ತಕ್ಕ ಹಾಗೆ ನಾನೊಂದು ರೆಸಿಪಿನ ತೊಗೊಂಡು ಬಂದಿದ್ದೀನಿ ಇಲ್ಲಿ. ಅದು ಏನು ಅಂದರೆ chicken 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 pulao. Yes, ಬಿಸಿ ಬಿಸಿಯಾಗಿ ಖಾರ ಖಾರವಾಗಿ ತಿನ್ನೋದಕ್ಕೆ ರೆಡಿ ಆಗೋಣ. ಸರಿ, ಇವಾಗ ಮೊದಲು ಮಾಡ್ಕೋಬೇಕಲ್ವ ತಿನ್ನಬೇಕು ಅಂದರೆ. ಸೊ ನಾನಿಲ್ಲಿ 3/4 ಕೆಜಿ ಚಿಕನ್ ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ನೀರಲ್ಲಿ ತೊಳೆದು ಅದನ್ನು ಚೆನ್ನಾಗಿ ಬಗ್ಸ್ಕೊಂಡಿದ್ದೀನಿ. ಸೊ ಈಗ ಫುಲ್ ನೀರಿನ ಅಂಶ ಏನೂ ಇಲ್ಲ ಅದರಲ್ಲಿ. ಸೊ ಈಗ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಖಾರ, ಸ್ವಲ್ಪ ಅರಿಶಿನ ಪುಡಿ, 1 ಟೀ ಸ್ಪೂನಷ್ಟು ಗರಂ ಮಸಾಲ ಪೌಡರ್, 1 ಟೀ ಸ್ಪೂನ್ ಜೀರಿಗೆ ಪೌಡರ್, ಸ್ವಲ್ಪ ಧನಿಯಾ ಪೌಡರ್ 1 ಟೀ ಸ್ಪೂನ್, ಒಂಚೂರೇ ಚೂರು ಚಿಕನ್ ಮಸಾಲ ಕೂಡ ತೊಗೊಂಡಿದ್ದೀನಿ. ಸೊ ಎಲ್ಲ ಒಂಚೂರು ಕಸೂರಿ ಮೇಥಿ ಕೂಡ ತೊಗೊಂಡಿದ್ದೀನಿ. ಅಥವಾ ನೀವು ಕೊತ್ತಂಬರಿ ಮತ್ತು ಪುದೀನ ಕೂಡ ಹಾಕ್ಕೊಳ್ಬೋದು. ನಾನು ಅದನ್ನು ಮಸಾಲೆಗೆ ರುಬ್ಕೊಳ್ತಿರೋದ್ರಿಂದ ಇಲ್ಲಿ ಜಸ್ಟ್ ಇಲ್ಲೇ ಮ್ಯಾರಿನೇಷನ್ಗೆ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಹಾಕ್ಕೊಂಡು ಎಲ್ಲ ಚೆನ್ನಾಗಿ ಮಿಕ್ಸ್ ಆಗೋ ಥರ ಮಿಕ್ಸ್ ಮಾಡ್ಕೋಬೇಕು. ಇದು ಎಲ್ಲ ಪೀಸಸ್ಗೂ ಅಡ್ಜಸ್ಟ್ ಆಗೋ ಥರ ಕಲಿಸ್ಕೊಳ್ಳಿ. ಯಾಕೆಂತಂದರೆ ಎಲ್ಲ ಪೀಸಸ್ಗೂ ರುಚಿ ಬರಬೇಕಲ್ವ, ಅದಕ್ಕೋಸ್ಕರ. ಸೊ ಇದನ್ನು ಮ್ಯಾರಿನೇಟ್ ಮಾಡ್ಕೊಳ್ಳೋಣ ಒಂದು ಹಾಫ್ ಆನ್ ಅವರು. ಯಾಕೆ ಅಂತಂದರೆ ನಾವು ಹಾಗೇನೂ ಮಾಡಬಹುದು, ಬಟ್ ಏನಂತಂದರೆ ಪಲಾವಲ್ಲಿ ಚಿಕನ್ ಪೀಸಸ್ಸು ಸ್ವಲ್ಪ ಸಪ್ಪೆ ಸಪ್ಪೆ ಆಗಿರುತ್ತೆ, ಅದಕ್ಕೋಸ್ಕರ. ಈ ಸ್ಟೇಜಲ್ಲೇ ನೀವು ಒಂಚೂರು ಮ್ಯಾರಿನೇಟ್ ಮಾಡುವಾಗನೇ ಸ್ವಲ್ಪ ಮೊಸರು ಕೂಡ ಹಾಕ್ಕೊಳ್ಬೋದು. ಇನ್ನೂ ಫ್ಲೇವರ್ ತುಂಬ ಚೆನ್ನಾಗಿ ಅಂಟ್ಕೊಳ್ಳುತ್ತೆ ಎಲ್ಲ ಪೀಸಸ್ಗೂ. ಬಟ್ ನಾನು ಹಾಕ್ಕೊಂಡಿಲ್ಲ, ನೀವು ಬೇಕಾದರೆ ಹಾಕ್ಕೊಳ್ಳಿ. ಆಮೇಲೆ ಅದನ್ನ ಮ್ಯಾರಿನೇಟ್ ಮಾಡೋದಕ್ಕೆ ಇಟ್ಟೆ ಹಾಫ್ ಆನ್ ಅವರು. ಅಷ್ಟರಲ್ಲಿ ನಾವು ಮಸಾಲೆ ರುಬ್ಕೊಳ್ಳೋದಕ್ಕೆ ತಯಾರು ಮಾಡ್ಕೊಳ್ಳೋಣ. ಇಲ್ಲಿ ನಾನೊಂದು ಒಂದೇ ಒಂದು ಈರುಳ್ಳಿ, ಮೀಡಿಯಮ್ ಸೈಜ್ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದಾದ ನಂತರ ಒಂದು ಟೊಮ್ಯಾಟೊ, ಮೀಡಿಯಮ್ ಸೈಜ್ ಟೊಮ್ಯಾಟೊನೂ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದೆರಡು ಒಗ್ಗರಣೆಗೆ ಬೇಕಾಗುತ್ತೆ. ಈಗ ಮಸಾಲೆ ರುಬ್ಕೊಳ್ಳೋಣ. ಮಿಕ್ಸಿ ಜಾರಿಗೆ 1 ಇಂಚಷ್ಟು ಚಕ್ಕೆ ತೊಗೊಂಡಿದ್ದೀನಿ ಮತ್ತು ಒಂದು 5-6 ಲವಂಗ ತೊಗೊಂಡಿದ್ದೀನಿ. ನಿಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ನಾನು ಸ್ವಲ್ಪ ಇಲ್ಲಿ ಕಡಿಮೆ ಪ್ರಿಫರ್ ಮಾಡ್ತಾಯಿದ್ದೀನಿ, ಯಾಕಂತಂದರೆ ಅಲ್ಲಿ ಆಲ್ರೆಡಿ ನಾನು 1 ಟೀ ಸ್ಪೂನಷ್ಟು ಖಾರದ ಪೌಡರ್ ಹಾಕಿ ಮ್ಯಾರಿನೇಟ್ ಮಾಡಿ ಇಟ್ಟಿದ್ದೀನಿ. ಅದಕ್ಕೇ ಇಲ್ಲಿ ಕೊತ್ತಂಬರಿ ಮತ್ತು ಪುದೀನ ಹಾಕ್ಕೊಂಡಿದ್ದೀನಿ. ನಿಮಗೆ ಫ್ಲೇವರ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಬೋದು, ಅದರಲ್ಲೇನು ಪ್ರಾಬ್ಲಮ್ ಏನಿಲ್ಲ. ಎಷ್ಟು ನಾವು ಕೊತ್ತಂಬರಿ ಪುದೀನ ಹಾಕ್ಕೊಳ್ತೀವೋ ಫ್ಲೇವರ್ ಅಷ್ಟು ಇನ್ನೂ ಎನ್ಹ್ಯಾನ್ಸ್ ಆಗುತ್ತೆ. ಸೊ ನಾನಿಲ್ಲಿ ಫ್ರೆಶ್ ಆಗಿ ರುಬ್ಬಿಟ್ಕೊಂಡಿರೋ ಜಿಂಜರ್ ಗಾರ್ಲಿಕ್ ಪೇಸ್ಟ್ನ ಕೂಡ ಹಾಕ್ಕೊಂಡಿದ್ದೀನಿ, 1.5 ಸ್ಪೂನ್. ಇದನ್ನು ನೀವು ಮ್ಯಾರಿನೇಟ್ ಮಾಡುವಾಗ ಕೂಡ ಹಾಕ್ಕೊಳ್ಬೋದು ಜಿಂಜರ್ ಗಾರ್ಲಿಕ್ ಪೇಸ್ಟ್ನ. ಸೊ ನಾನು ಅಲ್ಲಿ ಸ್ಕಿಪ್ ಮಾಡಿದ್ರಿಂದ ಇಲ್ಲಿ 1.5 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಸೊ ಅದನ್ನ ಚೆನ್ನಾಗಿ ಮೆತ್ತಗೆ ಗ್ರೈಂಡ್ ಮಾಡ್ಕೊಳ್ಬೇಕಾಗುತ್ತೆ. ಈಗ ಪುಲಾವ್ಗೆ ಒಂದು ಕುಕ್ಕರಲ್ಲಿ, ನಾನು ಕುಕ್ಕರಲ್ಲೇ ಮಾಡ್ತಿರೋದ್ರಿಂದ ಕುಕ್ಕರಲ್ಲೇ ಒಗ್ಗರಣೆ ಹಾಕ್ಕೊಳ್ಳೋಣ.
ನೋಡಿ, ಪಲಾವ್ಗೆ ಏನೇನು ಬೇಕಾಗುತ್ತೋ ಅದೆಲ್ಲ ಸ್ಪೈಸಸ್ನು ಹಾಕ್ಕೊಂಡು ನಾನಿಲ್ಲಿ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಚಕ್ಕೆ, ಲವಂಗ, ಮರಾಠಿ ಮೊಗ್ಗು ಮತ್ತು ಸ್ಟಾರ್ ಹನೀಸ್, ಜಾಪತ್ರಿ ಎಲ್ಲನೂ ಹಾಕ್ಕೊಂಡು ನಾವು ಒಗ್ಗರಣೆ ಮಾಡ್ಕೊಳ್ಬೇಕು. ಅದಕ್ಕೆ ಕಟ್ ಮಾಡಿ ಇಟ್ಕೊಂಡಿರೋವಂಥ ಈರುಳ್ಳಿನೂ ಕೂಡ ಹಾಕಿ ಗೋಲ್ಡನ್ ಫ್ರೈ ಆಗೋವರೆಗೂ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಇದೇ ಸ್ಟೇಜಲ್ಲೇ ನೀವು ಕಟ್ ಮಾಡಿ ಇಟ್ಕೊಂಡಿರುವಂಥ ಟೊಮ್ಯಾಟೊ ಕೂಡ ಆ್ಯಡ್ ಮಾಡಿ ಅದನ್ನು ಕೂಡ ಚೆನ್ನಾಗಿ ಸ್ವಲ್ಪ ಟೊಮ್ಯಾಟೊ ಮತ್ತು ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದಕ್ಕೆ ಎಷ್ಟು ಬೇಕೋ ಅಷ್ಟು ಈರುಳ್ಳಿ ಎಷ್ಟು ಹಾಕ್ಕೊಂಡ್ರೂ ಚೆನ್ನಾಗೇ ಇರುತ್ತೆ. ನಾನು ಒಂದೇ ಒಂದು ಮೀಡಿಯಮ್ ಹಾಕ್ಕೊಂಡಿದ್ದೀನಿ, ಮೀಡಿಯಮ್ ಸೈಜ್ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ನಾನಿಲ್ಲಿ ಚಿಕನ್ ತೊಗೊಂಡಿರೋದು ತುಂಬಾ ಕಡಿಮೆ. ಸೊ 3/4 kg ಆಗಿರೋದ್ರಿಂದ ಮೀಡಿಯಮ್ ಸೈಜ್ ಈರುಳ್ಳಿ ತೊಗೊಂಡಿದ್ದೀನಿ. ನೋಡಿ, ಈರುಳ್ಳಿ ಮತ್ತು ಟೊಮ್ಯಾಟೊ ಚೆನ್ನಾಗಿ ಫ್ರೈ ಆದಮೇಲೆ ನಾವು ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿರೋವಂಥ ಚಿಕನ್ನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕಾಗುತ್ತೆ. ಆಯಿಲಲ್ಲೇ ಚೆನ್ನಾಗಿ ಫ್ರೈ ಆಗಬೇಕು. ಸೊ ಅದಕ್ಕೋಸ್ಕರ ನಾನು ಮುಚ್ಚಳ ಮುಚ್ಚಿಟ್ಟು ಸ್ವಲ್ಪ ಹೊತ್ತು ಫ್ರೈ ಮಾಡಿಕೊಂಡ್ರೆ ಬೇಗ ಫ್ರೈ ಆಗುತ್ತೆ ಅಂತ ಅಷ್ಟೇ. ಬಟ್ ಅವಾಗವಾಗ ಓಪನ್ ಮಾಡಿಬಿಟ್ಟು ಕಲಿಸ್ಕೊಳ್ತಾ ಇರಿ, ಯಾಕಂತ ಹಿಡಿಯುತ್ತೆ. ಒಂದು 5ರಿಂದ 10 ನಿಮಿಷದವರೆಗೂ ಲೋ ಫ್ಲೇಮಲ್ಲೇ ಫ್ರೈ ಮಾಡ್ಕೊಳ್ಳಿ. ಚಿಕನ್ ಈ ಸ್ಟೇಜಲ್ಲೇ ಆಫ್ ಕುಕ್ ಆಗಿರಬೇಕು. ಯಾಕಂತಂದರೆ ನಾವು ಆಯಿಲಲ್ಲೇ ಫ್ರೈ ಮಾಡ್ತಿರೋದ್ರಿಂದ ಅದರಲ್ಲಿ ಮಸಾಲೆಗಳು ಕೂಡ ಈವನಾಗಿ ಎಲ್ಲ ಪೀಸಸ್ಗೂ ಹಿಡಿಯುತ್ತೆ ಮತ್ತು ಟೇಸ್ಟಿಯಾಗಿ ಕೂಡ ಇರುತ್ತೆ. ಆ್ಯಕ್ಚುಲಲ್ಲಿ ನೀವು ಚಿಕನ್ನ ಆಯಿಲಲ್ಲಿ ಫ್ರೈ ಮಾಡಿದರೆ ಚಿಕನ್ನಲ್ಲಿರೋ ಆಯಿಲ್ ಕೂಡ ಬಿಡುತ್ತೆ. ಸೊ ಅದರಿಂದ ಕುಕ್ಕಿಂಗು ತುಂಬ ಈಸಿ ಆಗುತ್ತೆ. ಯಾಕಂತಂದರೆ ನಾವಿಲ್ಲಿ ಡ್ರೈ ಫ್ರೈ ಮಾಡ್ಕೊಳ್ತಿರೋದ್ರಿಂದ ನಾವು ಹಾಕಿರೋ ಆಯಿಲು ಮತ್ತು ಚಿಕನ್ನಲ್ಲಿರೋ ಆಯಿಲು ಬೇಗ ಕುಕ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಟೆಕ್ಸ್ಚರೆಲ್ಲ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಲ್ಲ. ಸೊ ಇದೇ ಸ್ಟೇಜಲ್ಲಿ ಆಗಿದೆ, ಕುಕ್ ಆಗಿದೆ, ಹಾಫ್ ಕುಕ್ ಆಗಿದೆ. ನಾನು ರುಬ್ಬಿಟ್ಕೊಂಡಿರುವಂಥ ಮಸಾಲೆನ ಹಾಕ್ಕೊಂಡೆ. ಅದಾದ ನಂತರ ಆ್ಯಕ್ಚುಲಿ ಜಾಸ್ತಿ <laughs> ಮಿಕ್ಸರ್ಗೇನೆ ಅಂಟ್ಕೊಂಡಿತ್ತು, ಸ್ವಲ್ಪ ಕ್ವಾಂಟಿಟಿಯಲ್ಲಿ ನಾವು ಮಿಕ್ಸ್ ಮಾಡ್ಕೊಂಡಿದ್ರಿಂದ. ಸೊ ಅದಾದ ನಂತರ 1-2 ಟೇಬಲ್ ಸ್ಪೂನಷ್ಟು ಮೊಸರು ತಗೊಂಡಿದ್ದೀನಿ. ಇದು ಮೊಸರು ಹಾಕೋದ್ರಿಂದ ಅದರಲ್ಲಿರೋ ಹುಳಿ ಪೀಸಸ್ಗೆ ಅಬ್ಸರ್ವ್ ಆಗುತ್ತೆ ಮತ್ತು ಟೇಸ್ಟ್ ಎನ್ಹಾನ್ಸ್ ಆಗುತ್ತೆ. ಚಿಕನ್ ಕುಕ್ ಆದಮೇಲೆ ಸಾಫ್ಟ್ ಅಂತ ಕೂಡ ಅನಿಸುತ್ತೆ. ಕಂಪಲ್ಸರಿ ಆ್ಯಡ್ ಮಾಡ್ಕೊಳ್ಳಿ ಮೊಸರನ್ನ, ಸ್ವಲ್ಪ ಪುಲಾವ್ ಟೇಸ್ಟ್ ಕೂಡ ಎನ್ಹ್ಯಾನ್ಸ್ ಆಗುತ್ತೆ. ಅದಾದ ನಂತರ ನಾನು ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು, ಅಂದರೆ ನಾವು ಯಾವ ಅಳತೆಯಲ್ಲಿ ನಾವು ಅಕ್ಕಿ ತೊಗೊಂಡಿರ್ತೀವೋ ಆ ಅಳತೆಯಲ್ಲಿ ನಾನು ನೀರನ್ನ ಕೂಡ ಆ್ಯಡ್ ಮಾಡಿಕೊಂಡೆ. ಅದಾದ ನಂತರ ಸ್ವಲ್ಪ ಉಪ್ಪು ಹಾಕ್ಕೊಂಡೆ. ಯಾಕೆ ಅಂತಂದರೆ ನಾನು ಆವಾಗಲೇ ಮ್ಯಾರಿನೇಟ್ ಮಾಡುವಾಗ ಒಂಚೂರು ಮಾತ್ರನೇ ಉಪ್ಪು ಹಾಕ್ಕೊಂಡಿದ್ದಿದ್ದು. ಸೊ ಅದಕ್ಕೆ ನಮ್ಗೆ ಇವಾಗ I mean like ಎಷ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನ ನಾವು ಸೇರಿಸ್ಕೊಳ್ಬೇಕಾಗತ್ತೆ. ಅದಾದ ನಂತರ ನಾನು ಇಲ್ಲಿ ಸ್ವಲ್ಪ ಚಿಕನ್ ಮಸಾಲ ಕೂಡ ಆ್ಯಡ್ ಮಾಡಿಕೊಂಡೆ.
ಈಗ ನಾನು 15 ಮಿನಿಟ್ಸ್ ಬಿಫೋರೇ ಅಕ್ಕಿನ ತೊಳೆದು ಸ್ವಲ್ಪ ಹೊತ್ತು ನೆನೆಸಿಟ್ಕೊಂಡಿದ್ದೀನಿ. ಅದು ನಾನು ಆ್ಯಡ್ ಮಾಡಿಕೊಂಡೆ. ಸೊ ಅದನ್ನು ಆ್ಯಡ್ ಮಾಡಿದ ಮೇಲೆ ಚೆನ್ನಾಗಿ ಕಲಸಿ ಮತ್ತು ಒಂದು ಕುದಿ ಬರೋವರೆಗೂ ಇಟ್ಟರೆ ಸಾಕು. ಒಂದು ಕುದಿ ಬಂದ ಮೇಲೆ ನಾವು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡ್ಕೊಳ್ಳೋಣ. ಸೊ ಇದು ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿದ ಮೇಲೆ ನಮಗೊಂದು 2 ವಿಷಲ್ಸ್ ಬಂದರೆ ಸಾಕು. ಯಾಕೆಂತಂದರೆ ಆಲ್ರೆಡಿ ಚಿಕನ್ ಹಾಫ್ ಕುಕ್ ಆಗಿದೆ ಮತ್ತು ಅಕ್ಕಿನ ಕೂಡ ನಾವು ನೆನೆಸಿಟ್ಕೊಂಡಿರೋದ್ರಿಂದ 2 ವಿಷಲ್ಸ್ ಆದರೆ ಸಾಕು. ಫ್ರೆಂಡ್ಸ್, ಇದು ತುಂಬ ಈಸಿ ರೆಸಿಪಿ. ಬಿಗಿನರ್ಸ್ ಯಾರೇ ಆಗಲಿ ತುಂಬ ಈಸಿಯಾಗಿ ಕಲ್ತ್ಕೊಳ್ಬೋದು ಮತ್ತು ಜಾಸ್ತಿ ಟೈಮ್ ಕೂಡ ತಗೊಳ್ಳೋದಿಲ್ಲ. ಸೊ ಈ ರೀತಿ ಒಂದು ಸರಿ ಟ್ರೈ ಮಾಡಿ ನೋಡಿ. 2 ವಿಷಲ್ಸ್ ಆಯಿತು. ನಾನು ಕುಕ್ಕರ್ ಲಿಡ್ನ ಓಪನ್ ಮಾಡಿದ್ದೀನಿ. ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣ್ತಿದೆ ಅಲ್ವಾ? ಸೊ ಇದನ್ನು ಇಮ್ಮಿಡಿಯೇಟಾಗಿ ಮಿಕ್ಸ್ ಮಾಡೋಕ್ಕೆ ಹೋಗಬೇಡಿ. ಯಾಕೆಂತಂದರೆ ಬಿಸಿಯಲ್ಲಿ ನಾವು ಕಲಸಿದ್ರೆ ಸ್ವಲ್ಪ ಮುದ್ದೆ ಆಗೋ ಚಾನ್ಸಸ್ ಇರುತ್ತೆ, ಅದಕ್ಕೋಸ್ಕರ. ಸೊ ಲಿಡ್ ಓಪನ್ ಮಾಡಿ 5 ನಿಮಿಷ ಆಯಿತು. ಈಗ ಕಲಿಸ್ಕೊಂಡೆ ನೋಡಿ, ಎಲ್ಲೂ ತಳ ಹತ್ತಿಲ್ಲ ಮತ್ತು ಮುದ್ದೆ ಕೂಡ ಮುದ್ದೆ ಮುದ್ದೆ ಅಂತ ಕೂಡ ಅನ್ನಿಸ್ತಾ ಇಲ್ಲ. ಇದು ನಾನು ನಾರ್ಮಲ್ ಅಕ್ಕಿಯಲ್ಲೇ ಮಾಡಿರೋದು. ಸೊ ಎವ್ರಿ ಸಂಡೇ ಮಾಡ್ಕೊಳ್ಳೋರಿಗೆ ನಾರ್ಮಲ್ ಅಕ್ಕಿಯಲ್ಲೇ ಚೆನ್ನಾಗೇ ಆಗುತ್ತೆ. ಹಾಗಂತ ನೀವು ಬಾಸುಮತಿ ರೈಸ್ ತೊಗೊಂಡೇ ಮಾಡಬೇಕಂತೇನಿಲ್ಲ. ಇನ್ನೊಂದು ಏನಂತಂದರೆ ಬಾಸುಮತಿ ಅಕ್ಕಿ ರೇಟ್ ಕೂಡ ಜಾಸ್ತಿ ಮತ್ತು ಅಫೋರ್ಡಬಲ್ ಎಲ್ಲರಿಗೂ ಸಾಧ್ಯ ಆಗೋದಿಲ್ಲ. ಅದರಿಂದ ನಾರ್ಮಲ್ ಅಕ್ಕಿಯಲ್ಲಿ ನಾವು ಡೈಲಿ ಅನ್ನ ಮಾಡ್ಕೊಳ್ಳೋ ಅಕ್ಕಿಯಲ್ಲೇ ನಾವು ಕುಕ್ ಮಾಡ್ಕೊಳ್ಬೋದು. ನೋಡಿ, ಎಲ್ಲೂ ಮುದ್ದೆ ಆಗಿಲ್ಲ. ಬಟ್ ನಾವು ಒಂದೇ ಒಂದು ನೀರನ್ನ ಆ್ಯಡ್ ಮಾಡ್ಕೊಳ್ಳೋ ಮೆಷರ್ಮೆಂಟಲ್ಲೇ ಪುಲಾವ್ ಅನ್ನೋದು ನಮಗೆ ಗೊತ್ತಾಗುತ್ತೆ. ಸೊ ನಾನು ಇಲ್ಲಿ 4 ಗ್ಲಾಸಷ್ಟು ಅಕ್ಕಿ ತೊಗೊಂಡಿದ್ದೆ. ಅದಕ್ಕೆ ಕರೆಕ್ಟಾಗಿ 8 ಗ್ಲಾಸು ಮಸಾಲೆ ಕೂಡ ಇನ್ಕ್ಲೂಡ್ ಆಗಿ. ಸೊ ಮಸಾಲೆಯಲ್ಲಿ ಕೂಡ ಸ್ವಲ್ಪ ನೀರು ಹಾಕ್ಕೊಂಡಿರ್ತೀವಲ್ಲ, ಸೊ ಆ ನೀರನ್ನ ಕೂಡ ಕನ್ಸಿಡರ್ ಮಾಡಿಕೊಂಡು ತಗೊಳ್ಬೇಕಾಗುತ್ತೆ. ಅದಕ್ಕೋಸ್ಕರ ಇಷ್ಟು ಪರ್ಫೆಕ್ಟಾಗಿ ಬಂದಿದೆ. ಈಗ ಪುಲಾವ್ನ ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ನೋಡಿದ್ರಾ ಎಷ್ಟು ಹೊಗೆ ಹೊಗೆ ಬರ್ತಾ ಇದೆ. ನನಗಂತೂ ಫುಲ್ ಟೆಂಪ್ಟಿಂಗ್ ಆಗಿದೆ. ಹೊರಗಡೆ ಇರೋ ವೆದರು ಮತ್ತು ನನ್ನ ಈ ಅಡಿಗೆ, wow, what a combination. So ನೀವು ಕೂಡ ಮಾಡ್ಕೊಳ್ಳಿ, ಎಂಜಾಯ್ ಮಾಡಿ. ಇದು ಸಿಂಪಲ್ ಸಿಂಪಲ್ ರೆಸಿಪಿನೇ, ಅಷ್ಟು ಜಾಸ್ತಿ ಟೈಮ್ ಕೂಡ ತಗೊಳ್ಳೋದಿಲ್ಲ. ಮ್ಯಾರಿನೇಟ್ಗೆ ಮಾತ್ರನೇ ಟೈಮ್ ತಗೊಳ್ಳೋ ಅಂಥದ್ದು. ಸೊ ಅದಾದಮೇಲೆ ಎಲ್ಲನೂ ಇಮ್ಮಿಡಿಯೇಟಾಗೇ ಆಗೋಗುತ್ತೆ. ನಾನಿಲ್ಲಿ ಮೊಟ್ಟೆನ ಸೆಪರೇಟಾಗಿ ಬಾಯ್ಲ್ ಮಾಡ್ಕೊಂಡಿದ್ದೆ. ನಿಮಗೆ ಬೇಕಾದರೆ ಒಂಚೂರು ಆಯಿಲಲ್ಲಿ ಉಪ್ಪು ಖಾರ ಹಾಕಿ ಫ್ರೈ ಮಾಡ್ಕೊಳ್ಬೋದು. ಪ್ಲೇನ್ ಮೊಟ್ಟೆ ಬೇಯಿಸ್ಕೊಂಡಿರೋದು. ಮಸಾಲೆ ಆಲ್ರೆಡಿ ಪುಲಾವಲ್ಲಿ ಇರೋದ್ರಿಂದ ನನಗೆ ಪ್ಲೇನೇ ಪ್ರಿಫರ್ ಮಾಡ್ತಿದ್ದೀನಿ ನಾನು. ಅದ್ರ ಜೊತೆಗೆ ಮೊಸರು ಬಜ್ಜಿ ಕೂಡ ಮಾಡ್ಕೊಂಡಿದ್ದೆ.
ಸೊ ಪುಲಾವ್ಗೆ ಅಂತಂದರೆ ಮೊಸರು ಬಜ್ಜಿ ಕಂಪಲ್ಸರಿ ಅಲ್ವಾ? ನಾನು ಆ್ಯಕ್ಚುಲಿ ಚಿಲ್ಡ್ ರಾಯ್ತ ಥರ ಮಾಡೋಣ ಅಂದ್ಕೊಂಡೆ, ಬಟ್ ಔಟ್ಸೈಡ್ ತುಂಬ ಚಿಲ್ಲಿರೋದ್ರಿಂದ ನಾನು ನಾರ್ಮಲಾಗೇ ಮಾಡ್ಕೊಂಡಿದ್ದೀನಿ. ಸೊ ನೋಡಿದ್ರಲ್ಲ, ಪ್ಲೇಟು ಎಷ್ಟು ಕಲರ್ಫುಲ್ ಆಗಿದೆ ಮತ್ತು ಅಷ್ಟೇ ಟೆಂಪ್ಟಿಂಗ್ ಆಗಿದೆ. ಟೇಸ್ಟ್ ಕೂಡ ಅದೇ ಥರನೇ ನಿಮಗೂ ಎಲ್ಲರಿಗೂ ಇಷ್ಟ ಆಗುತ್ತೆ. ಒಂದ್ಸರಿ ಈ ಥರ ಟ್ರೈ ಮಾಡಿ, ಕಮೆಂಟ್ ಮಾಡಿ ನಿಮಗೆ ಟೇಸ್ಟ್ ಹೇಗೆ ಅನ್ನಿಸ್ತು ಅಂತ. ಇದೇ ಥರ ಟೇಸ್ಟಿ ರೆಸಿಪಿಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಹಾಗೆ ಕಮೆಂಟ್ ಮಾಡಿ. ನನ್ನ ಚಾನಲ್ನ ಫಾಲೋ ಮಾಡೋದು ಮಾತ್ರ ಮರಿಬೇಡಿ. Thank you, bye bye.